ಗದಗಿನ ತೋಂಟದಾರ್ಯ ಸ್ವಾಮೀಜಿ ಅವರಿಗೆ ಜಯವಾಗಲಿ, ನಮ್ಮ ಹೋರಾಟಕ್ಕೆ ಬೆಂಬಲಿಸಲು ಬಂದ ತೋಂಟದಾರ್ಯ ಸ್ವಾಮಿಗಳನ್ನು ಸ್ವಾಗತಿಸೋಣ, ತೋಂಟದಾರ್ಯ ಸ್ವಾಮಿಗಳನ್ನು ಸ್ವಾಗತಿಸೋಣ, ತೋಂಟದಾರ್ಯ ಸ್ವಾಮಿಗಳನ್ನು ಸ್ವಾಗತಿಸೋಣ.
ಜಯವಾಗಲಿ, ಜಯವಾಗಲಿ. ಸ್ವಾಗತಿಸೋಣ, ಸ್ವಾಗತಿಸೋಣ.
ಕಾರ್ಖಾನೆ ವಿಸ್ತರಣೆ ಬೇಡವೇ ಬೇಡ. ಜನರ ಜೀವವನ್ನು ನುಂಗುವ ಎನ್ಎಸ್ಪಿ ಬಲ್ಡೋಟ ವಿಸ್ತರಣೆ ಕಾರ್ಖಾನೆ ಬೇಡವೇ ಬೇಡ. ಕಲ್ಯಾಣಿ ಮತ್ತು ಕಿರ್ಲೋಸ್ಕರ್ ವಿಸ್ತರಣೆ ಕಾರ್ಖಾನೆ ಬೇಡವೇ ಬೇಡ. ಕಲ್ಯಾಣಿ ಮತ್ತು ಕಿರ್ಲೋಸ್ಕರ್ ಒನ್ನ ಮತ್ತು ಇರ್ತಕ್ಕಂಥ ಬಲ್ಡೋಟ ವಿಸ್ತರಣೆ ಬೇಡವೇ ಬೇಡ.
ಶರಣಾರ್ಥಿಗಳು. ಇವತ್ತು ನನಗೆ ಒಂದು ಹೊಸ ಪ್ರಪಂಚವನ್ನ ದರ್ಶನ ಮಾಡಿರುವಂತಹ ಅನುಭವ ಆಯಿತು. ಮುಂದಿನ ದಿನ ಅಲ್ಲಮ ಪ್ರಭು ಬೆಟ್ಟದೂರವರು ಇಲ್ಲ ಹೀಗೆ ಇಂಥ ಒಂದು ಗಂಭೀರವಾಗಿರುವಂಥ ಸಮಸ್ಯೆಯನ್ನ ಇಟ್ಕೊಂಡು ಒಂದು ಹೋರಾಟ ಕಳೆದ ಹದಿನೇಳು ದಿನಗಳಿಂದ ನಡೀತಾ ಇದೆ. ನೀವು ಇಲ್ಲಿಗೆ ಬಂದು ಈ ಪರಿಸ್ಥಿತಿಯನ್ನ ಅವಲೋಕಿಸಬೇಕು, ಇಲ್ಲಿಯ ಜನರಿಗೆ ಅಂಥದ್ದೊಂದು ಬಲವನ್ನ ತುಂಬುವಂಥ ಪ್ರೇರಣೆಯನ್ನು ನೀಡುವಂತಹ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಹೇಳಿದ ತಕ್ಷಣ ಹಿರಿಯರ ಮಾತಿಗೆ ಗೌರವ ಕೊಡುವಂಥ ವ್ಯಕ್ತಿ ನಾನು. ಹಾಗಾಗಿ ನಾಳೆ ಬರ್ತೇನೆ ಅಂತ ಹೇಳಿದೆ. ಆದರೆ ಅವರು ಒಂದು ವಿಶೇಷವಾಗಿರುವಂತಹ ಒಂದು ಮಾರ್ಗದರ್ಶನ ಮಾಡಿದರು. ಈ ಹೋರಾಟ ನಡೆದಿರುವಂತಹ ಸ್ಥಳಕ್ಕೆ ಬರುವುದಕ್ಕಿಂತ ಪೂರ್ವದಲ್ಲಿ ನೀವು ಈ ಕೊಪ್ಪಳ ನಗರದ ಸುತ್ತಲೂ ಇರುವಂತಹ ಗಿಲಿಗೇರ, ಬಸಾಪೂರು, ಹಿರೇಬೊಗನಾಳ ಇಂಥ ಎಲ್ಲ ಗ್ರಾಮಗಳನ್ನ ಸಂದರ್ಶನ ಮಾಡಿಕೊಂಡು ಅಲ್ಲಿರುವಂತಹ ಜನರ ಸಮಸ್ಯೆಗಳನ್ನ ಆಲಿಸಿ ಆಮೇಲೆ ಇಲ್ಲಿಗೆ ಬಂದ್ರೆ ಚೆನ್ನಾಗಿರ್ತದೆ ಅಂತ ಹೇಳಿ ಅವ್ರು ಹೇಳಿದ ತಕ್ಷಣ ನಾನು ಈ ಎಲ್ಲ ಹಳ್ಳಿಗಳನ್ನ ಇವತ್ತು ನೋಡಿ ಬಂದೆ. ನಾನು ಹೇಳಿದ್ದು ಅದೇ, ಹೊಸ ಪ್ರಪಂಚದ ದರ್ಶನ ನನಗೆ ಆಗಿರೋದು ಈ ಹಳ್ಳಿಗಳಲ್ಲಿ. ಆ ಹಳ್ಳಿಯ ಜನರ ಸಂದರ್ಶನ ಮಾಡಿದಾಗ ಜನರ ಮನಸ್ಸಿನಲ್ಲಿ ಎಷ್ಟೊಂದು ಆತಂಕ ಮನೆ ಮಾಡಿದ್ರು ಅನ್ನೋದು ಗೊತ್ತಾಯ್ತು. ಇಲ್ಲಿ ಪರಿಸರವನ್ನ ಹಾಳು ಮಾಡುವಂತ ವಾಯು ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ, ಜಲ ಮಾಲಿನ್ಯವನ್ನು ಉಂಟು ಮಾಡುವಂತ ಅನೇಕ ಕಾರ್ಖಾನೆಗಳು ಬಂದು ಜನರ ಬದುಕನ್ನ ದುರ್ಭರವಾಗಿಸುವಂತ ಕೆಲಸವನ್ನ ಮಾಡ್ತಾರೆ. ಅನೇಕ ಮನೆಗಳ ನಮ್ಮ ಗೋನಾಳವರು ಆ ಜನರ ಸಂದರ್ಶನ ಮಾಡಿಸಿದ್ರು. ಅಲ್ಲಿ ಹೋಗಿ ಆ ಜನರನ್ನು ಕೇಳಿದಾಗ ಪ್ರತಿಯೊಂದು ಮನೆಯಲ್ಲೂ ಒಬ್ಬ ಕ್ಯಾನ್ಸರ್ ರೋಗಿ. ಕಾರ್ಖಾನೆಯಿಂದ ಉತ್ಪಾದನೆ ಆಗುವಂತ ವಿಷಮಿಶ್ರಿತವಾಗಿರುವಂತಹ ಗಾಳಿಯನ್ನು ಕುಡಿದು, ಕಾರ್ಖಾನೆಗಳು ತ್ಯಜಿಸುವಂತಹ ವಿಷಯುಕ್ತವಾಗಿರುವಂತಹ ನೀರು ಭೂಮಿಯ ಒಡಲನ್ನು ಸೇರಿ ಅದರಿಂದ ಬರುವಂತಹ ನೀರನ್ನು ಕುಡಿದು ಜನ ತಮ್ಮ ಆರೋಗ್ಯವನ್ನ ಹಾಳು ಮಾಡಿಕೊಳ್ತಾ ಇರೋದು ಪ್ರತ್ಯಕ್ಷವಾಗಿ ಇವತ್ತು ನೋಡುವಂತ ಒಂದು ಅನುಭವ. ನಿಜವಾಗಿಯೂ ನಮ್ಮ ಜನ ಇಂಥ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಇದನ್ನೆಲ್ಲವನ್ನ ಸಹಿಸಿಕೊಂಡು ತಮ್ಮನ್ನ ತಮ್ಮ ಬದುಕನ್ನ ಸಾಗಿಸ್ತಾ ಇದ್ದಾರೆ ಅನ್ನೋದ ಒಂದು ಆಶ್ಚರ್ಯ ಅನ್ನಿಸ್ತಾ ಇದೆ. ಬಹಳಷ್ಟು ಹೊತ್ತು ನಾನು ಬಗನಾಳ ಗ್ರಾಮದಲ್ಲಿ ಅಲ್ಲಿರುವಂತಹ ಗವಿಸಿದ್ದೇಶ್ವರ ಮಠದಲ್ಲಿ ಕೂತ್ಕೊಂಡು ಅಲ್ಲಿರುವಂತಹ ಎಲ್ಲ ಜನರನ್ನ ಕರೆದು ಈ ಎಲ್ಲ ವಿಷಯವನ್ನ ತಿಳ್ಕೊಂಡ ಮೇಲೆ ನಮ್ಮ ರಾಜಕೀಯ ವ್ಯವಸ್ಥೆ ಎಷ್ಟು ಭ್ರಷ್ಟವಾಗಿದೆ ಅನ್ನೋದು ನಮಗೆ ಗೊತ್ತಾಯ್ತು. ಇಂಥ ಎಲ್ಲ ಹೋರಾಟಗಳನ್ನ ಬಗ್ಗು ಬಡಿದು ಬಂಡವಾಳಶಾಹಿಗಳನ್ನ ಬೆಳೆಸುವಂತ, ಬಂಡವಾಳಶಾಹಿಗಳ ಮೂಲಕ ತಾವು ಬದುಕುವಂತ ಒಂದು ವ್ಯವಸ್ಥೆಯನ್ನು ರೂಢಿಸಿಕೊಂಡಿರುವುದು ನಿಜಕ್ಕೂ ಅತ್ಯಂತ ಭಯಾನಕವಾಗಿರುವಂತಹ ಸಂಗತಿ. ಅಲ್ಲಿರುವಂತಹ ಜನ ಹೇಳಿದರು, ಇಂಥ ಎಲ್ಲ ಪರಿಸ್ಥಿತಿಯನ್ನು ನೋಡಿ ನಾವೇನಾದ್ರೂ ಹೋರಾಟಕ್ಕೆ ಮುಂದಾದ್ರೆ ನಮ್ಮನ್ನ ಬಗ್ಗು ಬಡಿಯುವಂತ ಜನ ಬರ್ತಾರೆ, ನಮ್ಮ ಹೋರಾಟವನ್ನ ಹತ್ತಿಕ್ತಾರೆ, ತಮ್ಮದನ್ನ ನಡೆಸ್ತಾರೆ. ನಿಜವಾಗಿಯೂ ಇದನ್ನೆಲ್ಲವನ್ನ ಗಮನಿಸಿದಾಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅಂತ ನಮಗೆ ಅನಿಸೋದಿಲ್ಲ. ಯಾಕಂದ್ರೆ ಜನ ಮುಕ್ತವಾಗಿ ಆರೋಗ್ಯಕರವಾಗಿ ಬದುಕುವಂತ ಒಂದು ವಾತಾವರಣ ನಿರ್ಮಾಣ ಆಗಿಲ್ಲ ಅಂದ್ರೆ ಅದನ್ನೇ ನಾವು ಸ್ವಾತಂತ್ರ್ಯ ಅಂತ ಕರೀಲಿಕ್ಕೆ ಸಾಧ್ಯವಿಲ್ಲ. ನಿಜವಾಗಿಯೂ ಜನ ಬಹಳಷ್ಟು ತೊಂದರೆಯಲ್ಲಿದ್ದಾರೆ. ನಿನ್ನಿನ ದಿನ ನಮ್ಮ ಹಿರಿಯರಾಗಿರುವಂತಹ ಅಲ್ಲಮಪ್ರಭು ಬೆಟ್ಟದೂರವ್ರು ಹೇಳ್ತಿದ್ರು, ಈ ಬಲ್ಡೋಟಾ ಕಂಪನಿಯ ಈ ಫ್ಯಾಕ್ಟರಿ ಒಂದು ಚಿಮಣಿ ಇವತ್ತು ಪ್ರಾರಂಭ ಆಗಿದೆ. ಆ ಒಂದು ಚಿಮಣಿಯಿಂದ ಬರುವಂತಹ ವಿಷಯುಕ್ತವಾಗಿರುವಂತಹ ಗಾಳಿ ಇವತ್ತು ಇಷ್ಟೆಲ್ಲ ಅನಾಹುತ ಮಾಡ್ತಾ ಇದೆ. ಇನ್ನು ಇದೇ ರೀತಿ ಅವರು ಇಪ್ಪತ್ತೇಳು ಚಿಮಣಿಗಳನ್ನ ನಿರ್ಮಾಣ ಮಾಡಿ ಇಲ್ಲಿ ತಮ್ಮ ಉತ್ಪಾದನೆಯನ್ನ ಪ್ರಾರಂಭ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಅದರಿಂದ ಮುಂದೆ ಎಂಥ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣಗೊಳ್ಳಬಹುದು ಅನ್ನೋದು ಬಹುಶಃ ಇದು ಊಹಿಸಲಿಕ್ಕೂ ಕೂಡ ಅಸಾಧ್ಯವಾಗಿರುವಂತಹ ಇಂಥ ಒಂದು ಪರಿಸ್ಥಿತಿಯನ್ನು ಗಮನಿಸಿದಾಗ ಅಲ್ಲಿ ಶಾಲಾ ಮಕ್ಕಳನ್ನ ನಾನು ಸಂದರ್ಶನ ಮಾಡಿದೆ. ಶಾಲಾ ಮಕ್ಕಳಿಗೆ ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆಗಳು. ಒಬ್ಬ ಮಗುವಿಗೆ ಚರ್ಮ ರೋಗ ಯಾವ ರೀತಿ ಬಂದಿತ್ತು ಅಂದ್ರೆ ಬಹುಶಃ ಅದೆಲ್ಲ ಈ ಕಲುಷಿತವಾಗಿರುವಂತಹ ಗಾಳಿಯಿಂದ, ಕಲುಷಿತವಾಗಿರುವಂತಹ ನೀರಿನಿಂದ ಬರುವಂತಹ ಒಂದು ರೋಗ. ಆ ಮಗು ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬದುಕ್ತಾ ಇದೆ ಅನ್ನೋದು ಗಮನಿಸಿದಾಗ ಬಹಳ ಖೇದ ಅನಿಸ್ತದೆ. ನಮ್ಮ ಸರ್ಕಾರದವ್ರಿಗೆ ಏನ್ ಬೇಕು? ದುಡ್ಡು ಬೇಕು. ದುಡ್ಡಿಗಾಗಿ ಅವ್ರು ಏನಾದ್ರೂ ಮಾಡ್ತಾರೆ. ಇಂಥ ಎಲ್ಲ ಬಂಡವಾಳಶಾಹಿಗಳನ್ನ ಬೆಳೆಸುವಂತ ಇವತ್ತು ಕಾರ್ಖಾನೆಗಳನ್ನ ನಡೆಸಲಿಕ್ಕೆ ಅನುಮತಿ ಕೊಡುವಂತಹ ಸಂದರ್ಭದಲ್ಲಿ ಅನೇಕ ನಿರ್ಬಂಧನೆಗಳನ್ನ ಅವ್ರಿಗೆ ವಿಧಿಸಬೇಕಾಗ್ತದೆ. ಪರಮ ಅನುಮತಿ ಕೊಡ್ತಾರೆ, ಅವರು ಆ ನಿರ್ಬಂಧನೆಗಳನ್ನ ಪರಿಪಾಲನೆ ಮಾಡ್ತಾ ಇದ್ದಾರೋ ಇಲ್ಲೋ ಅನ್ನೋದ್ರ ಕಡೆಗೆ ಸರ್ಕಾರ ಗಮನ ಹರಿಸುತ್ತೆ. ಯಾರಾದ್ರೂ ಅಧಿಕಾರಿಗಳು ಬರ್ತಾರೆ, ಅವತ್ತೊಂದು ದಿವಸ ಸರಿಯಾಗಿ ತೋರಿಸ್ತಾರೆ, ಅವ್ರು ಹೋಗ್ತಾರೆ. ಆ ನಂತರ ಮತ್ತೆ ಯಾರೋ ಬರ್ತಾರೆ. ಜನಪ್ರತಿನಿಧಿಗಳನ್ನು ಇವತ್ತು ಬಂಡವಾಳಶಾಹಿಗಳು ಯಾವ ರೀತಿಯಲ್ಲಿ ಹತ್ತಿಕ್ಬೇಕು ಅನ್ನುವಂತ ಒಂದು ತಂತ್ರಗಾರಿಕೆಯನ್ನ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಹೀಗಾಗಿ ಇವತ್ತು ಈ ಎಲ್ಲ ಇಡೀ ವ್ಯವಸ್ಥೆ ಜನಸಾಮಾನ್ಯರ ಜೊತೆಗೆ ಇವತ್ತು ಆಟ ಆಡ್ತಾ ಇರೋದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪರಿಸರ ಮುಖ್ಯವಾಗಿ ಉಳಿಬೇಕು. ಪರಿಸರ ಉಳಿದೆ ಹೋದ್ರೆ ಜನರು ಉಳಿಯೋದಿಲ್ಲ, ರಾಜಕಾರಣಿಗಳು ಉಳಿಯೋದಿಲ್ಲ. ಯಾಕಂದ್ರೆ ಮನುಷ್ಯ ಪರಿಸರದ ಶಿಶು. ವಾಯು ಪರಿಶುದ್ಧವಾಗಿದ್ದಾಗ, ನೀರು ಪರಿಶುದ್ಧವಾಗಿದ್ದಾಗ ಪರಿಸರ ಸ್ವಚ್ಛವಾಗಿರುವಾಗ ಮಾತ್ರ ಮನುಷ್ಯ ಆರೋಗ್ಯಕರವಾಗಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೆ ಇಲ್ಲಿ ವಾಯು ಮಾಲಿನ್ಯ ಇದೆ, ಜಲ ಮಾಲಿನ್ಯ ಇದೆ, ನೀರು ವಿಷಯುಕ್ತವಾಗಿದೆ, ಗಾಳಿ ವಿಷಯುಕ್ತವಾಗಿದೆ. ಇಂಥ ಗಾಳಿಯನ್ನು ಕುಡಿದು, ಇಂಥ ನೀರನ್ನು ಕುಡಿದು ಯಾವ ಮನುಷ್ಯನು ಕೂಡ ಆರೋಗ್ಯಕರವಾಗಿ ಬದುಕನ್ನು ಸಾಗಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಬಗನಾಳದಲ್ಲಿ ಮಠದಲ್ಲಿ ಕೂತ್ಕೊಂಡಿದ್ದೀವಿ. ಅಲ್ಲಿ ಎಂಥ ಪರಿಸ್ಥಿತಿ ಅಂದ್ರೆ ಈ ಕಾರ್ಖಾನೆಗಳ ವಾಹನಗಳ ಓಡಾಟ. ನಾನೇನ್ ಮಾತಾಡ್ತೀನಿ ಜನ ಕೇಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಜನ ಮಾತಾಡೋದು ನನಗೆ ಕೇಳ್ತಾ ಇಲ್ಲ. ಅಷ್ಟೊಂದು ಶಬ್ದ ಮಾಲಿನ್ಯ ಕೂಡ ನಿರ್ಮಾಣ ಆಗಿರುವಂತ ಆ ವಾಹನಗಳ ಓಡಾಟದಿಂದ ಎಷ್ಟು ಅಲ್ಲಿ ಧೂಳಿತ್ತು ಅಂದ್ರೆ, ಒಬ್ಬ ಹುಡುಗ ನೆಲದ ಮೇಲೆ ಕೈ ಇಟ್ಟರೆ ಸಾಕು, ಪರಿಶುದ್ಧವಾಗಿರುವಂತ ಟೈಲ್ಸ್ ಮೇಲೆ ಕೈ ಇಟ್ಟರು ಕೂಡ ಅದು ಹೊಗೆಯಿಂದ ಕೂಡಿರುವಂತಹದ್ದು. ನಿಜವಾಗಿಯೂ ಅತ್ಯಂತ ಭಯಾನಕವಾಗಿರುವಂತಹ ಪರಿಸ್ಥಿತಿಯಲ್ಲಿ ನಮ್ಮ ಜನ ಬದುಕ್ತಾ ಇದ್ದಾರೆ. ಈ ರೀತಿ ಬದುಕೋದು ಯಾರಿಗೂ ಸಾಧ್ಯ ಇಲ್ಲ. ನಮ್ಮ ಹಿರಿಯರು ಹೇಳ್ತಾರೆ, ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಒಂದು ಹೋರಾಟ ನಡೀತಾ ಇದೆ, ಆದರೆ ಜನರ ಕೂಗಿ ಯಾವುದೇ ರೀತಿಯ ಬೆಲೆ ಇಲ್ಲ. ಜನಪ್ರತಿನಿಧಿಗಳು ಬರ್ತಾರೆ, ಏನೇನೋ ಸಬೂಬು ಹೇಳ್ತಾರೆ, ನಾವು ಅದನ್ನು ಸರಿ ಮಾಡ್ತೇವೆ ಅಂತ ಹೇಳ್ತಾರೆ, ಫ್ಯಾಕ್ಟರಿ ಮಾಲೀಕರನ್ನು ಕರೆಸ್ತಾರೆ, ಅವ್ರ ಮುಂದೆ ಹೇಳ್ತಾರೆ, ಆಯ್ತು ಅಂತ ನಮ್ಮ ಜನ. ಆನಂತರ ಜನರ ಮುಖಂಡರು ಏನಿರ್ತಾರೆ ಅವ್ರನ್ನೂ ಕೂಡ ಒಳಗೆ ಹಾಕೊಳ್ಳುವಂತ ಕೆಲಸವನ್ನ ಬಂಡವಾಳಶಾಹಿಗಳು ಮಾಡ್ತಾರೆ. ನಮ್ಮ ಹಿರಿಯರು ಅಲ್ಲಪ್ರಭು ಬೆಡ್ದೂರ್ ಅವರು ಹೇಳಿದ್ರು, ಈ ಪೋಸ್ಕೋ ಕಂಪನಿ ಇಲ್ಲಿಂದ ಕಾಲ್ ಕೀಳ್ಬೇಕಾದ್ರೆ ಕಪ್ಪತಗುಡ್ಡದಲ್ಲಿ ಗಣಿಗಾರಿಕೆ ನಡೆದಂತೆ ಒಂದು ಏನೊಂದು ಹೋರಾಟ ನಡೀತು. ಆ ಸಂದರ್ಭದಲ್ಲಿ ಒಂದು ಇಲ್ಲಿ ಇವತ್ತು ಈ ಒಂದು ವಾಯು ಮಾಲಿನ್ಯಕ್ಕೆ, ಜಲಮಾಲಿನ್ಯಕ್ಕೆ ಕಾರಣವಾಗಿರುವಂತಹ ಕಂಪನಿ ಅವರು ತೋಂಟದಾರ್ಯ ಮಠದ ಸ್ವಾಮಿಗಳಿಗೆ ಆಮಿಷವನ್ನು ಒಡ್ಲಿಕ್ಕೆ ಬಂದಿದ್ರು. ಅವ್ರಿಗೆ ಎದಕ್ ಬೇಕಿದೆಲ್ಲ ಹೋರಾಟ? ಏನೋ ಒಂದು ಸುಮಾರು ಒಂದು ಕೋಟಿ ಎರಡು ಕೋಟಿ ಖರ್ಚು ಮಾಡಿ ಯಾವ್ದಾದ್ರು ಒಂದು ಸ್ಕೂಲ್ ಕಟ್ಟಿಸ್ಕೊಡ್ತೀವಿ, ನೋಡ್ಕೊಂಡು ಹೋಗ್ಲಿ. ಈ ರೀತಿ ಆಮಿಷಗಳನ್ನ ತೋರಿಸಿ ಕೂಡ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಮಾಡ್ತದೆ. ಏನಾದ್ರೂ ಮಾಡಬಹುದು, ಆದರೆ ಜನರ ಆರೋಗ್ಯ ಬಹಳ ಮುಖ್ಯ. ಜನ ಬದುಕಿದ್ರೆ ಎಲ್ಲರೂ ಬದುಕ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಜನರ ಬದುಕು ನಮಗೆಲ್ಲರಿಗೂ ಮುಖ್ಯವಾಗಬೇಕು. ಈ ಪ್ರದೇಶ ವಾಯು ಮಾಲಿನ್ಯದಿಂದ, ಜಲಮಾಲಿನ್ಯದಿಂದ, ಶಬ್ದ ಮಾಲಿನ್ಯದಿಂದ ಮುಕ್ತವಾಗಿರುವಂತಹ ಪ್ರದೇಶ ಆಗಬೇಕು. ಬಹಳ ಆಶ್ಚರ್ಯದ ಸಂಗತಿ ಏನು ಅಂದ್ರೆ ಹೇಳಿದ್ರು ನಮ್ಮ ಗೋನಾಳವರು, ಇತ್ತೀಚೆಗೆ ಒಂದು ವರದಿಯಲ್ಲಿ ಈ ಕೊಪ್ಪಳ ಜಿಲ್ಲೆ ಇಡೀ ದೇಶದಲ್ಲಿ ಆರನೇ ಪರಿಶುದ್ಧ ಗಾಳಿಯನ್ನು ಹೊಂದಿರುವಂತಹ ಪ್ರದೇಶ ಆಗಿದೆ ಅಂತ.
ಹಾ ವರದಿ ವರದಿ ಬಂದಿದೆ ಇಂಥದ್ದು ನಾಲ್ಕನೇ ಸ್ಥಾನ. ಬಹುಶಃ ನಾಲ್ಕನೇ ಸ್ಥಾನ ಇದೆ ಅಂತ ಹೇಳಿ ವರದಿ ಕೊಟ್ಟವರು ಹಿರೇಬಗನಾಳ ಗ್ರಾಮಕ್ಕೆ ಬಂದಂಗಿಲ್ಲ, ಗಿಣಗೇರಾಕ್ ಬಂದಂಗಿಲ್ಲ, ಬಸಾಪುರ ಗ್ರಾಮದ ಮನೆ ಮನೆಗಳನ್ನ ಸಂದರ್ಶನ ಮಾಡಿದಂತಿಲ್ಲ. ಅಲ್ಲಿರುವಂತ ಜನ ಈ ವಿಷಯುಕ್ತವಾಗಿರುವಂತ ಗಾಳಿಯಿಂದ, ಹೊಗೆಯಿಂದ ಇವತ್ತು ಕ್ಯಾನ್ಸರ್ ಪೀಡಿತರಾಗಿ ಇವತ್ತು ಬದುಕನ್ನು ಸಾಗಿಸ್ತಾರೆ. ಯಾವ ಮನೆಗೆ ಹೋದ್ರು ಕೂಡ ಅಲ್ಲಿರುವ ಜನರ ಗೋಳು ಇವತ್ತು ನಮ್ಮ ಜನಪ್ರತಿನಿಧಿಗಳಿಗೆ ಕೇಳ್ತಾ ಇಲ್ಲ. ನಿಜಕ್ಕೂ ಇದು ನಾವೆಲ್ಲ ಇವತ್ತು ಆತಂಕ ಪಡುವಂತ ಒಂದು ವಿಷಯ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಈ ಹೋರಾಟ ಇದು ಸುಮ್ಮನೆ ಏನೋ ಒಂದಿಷ್ಟು ಜನ ನಾವು ಬಂದು ಕೂತ್ಕೊಂಡು ಮಾತಾಡಿದ್ರೆ ಇದು ಹೋರಾಟ, ಇದರಿಂದ ಯಾವುದೇ ಫಲ ಸಿಗೋಲ್ಲ. ಇದೊಂದು ಜನಾಂದೋಲನವಾಗಿ ರೂಪುಗೊಳ್ಬೇಕು, ಇಡೀ ಜನ ಹೇಳ್ಬೇಕು ಇದಕ್ಕೆ. ಅಲ್ಲಿವರೆಗೂ ಯಾವ ಜನಪ್ರತಿನಿಧಿಗಳು ಕೂಡ ಕಣ್ಣು ತೆಗೆಯುವುದಲ್ಲ, ಬಂಡವಾಳಶಾಹಿಗಳು ಕೂಡ ಹೆದರುವುದಲ್ಲ. ಯಾವಾಗ ಒಂದು ಜನಾಂದೋಲನ ರೂಪುಗೊಳ್ತದೆ ಅವಾಗ ನಾವು ಏನಾದರೂ ಮಾಡ್ಲಿಕ್ಕೆ ಸಾಧ್ಯ. ಇಂಥ ಬಂಡವಾಳಶಾಹಿಗಳನ್ನ ಬೇರೆ ಯಾವ ಮೂಲದಿಂದಲೂ ಕೂಡ ನಾವು ಹತ್ತಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಒಂದೇ ಒಂದು ಉಪಾಯ, ಅದು ಜನಾಂದೋಲನ. ಯಾವ ರೀತಿ ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ಪಡಿಬೇಕು ಅಂತ ಹೇಳಿ ಒಂದು ಜನಾಂದೋಲನವನ್ನ ರೂಪಿಸಿದ್ರಲ್ಲ, ಆ ರೀತಿಯಲ್ಲಿ ಒಂದು ಜನಾಂದೋಲನ ರೂಪುಗೊಂಡಾಗ ಮಾತ್ರ ಇವತ್ತು ಈ ಒಂದು ಪರಿಸ್ಥಿತಿಯಿಂದ ಜನರನ್ನ ಮುಕ್ತಗೊಳಿಸಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಇವತ್ತು ಅನೇಕ ಜನ ಇಂಥ ಒಂದು ಸಮಸ್ಯೆಗಳಿಂದ ಆತಂಕಿತರಾಗಿ ಜನರಿಗಾಗಿ ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಆಶಯವನ್ನು ಹೊಂದಿರುವಂಥವ್ರು ಇದ್ದಾರೆ. ಅದೊಂದು ಸಾತ್ವಿಕ ಶಕ್ತಿ. ಆ ಸಾತ್ವಿಕ ಶಕ್ತಿ ತನ್ನ ಬಲವನ್ನು ಹೆಚ್ಚಿಸಿಕೊಂಡಾಗ, ಅದೊಂದು ಜನಾಂದೋಲನವಾಗಿ ರೂಪುಗೊಂಡಾಗ ಖಂಡಿತವಾಗಿಯೂ ಯಶಸ್ಸು ಅಲ್ಲಿರ್ತದೆ. ಅಂತ ಒಂದು ಸಾತ್ವಿಕ ಶಕ್ತಿಯನ್ನ ಒಂದುಗೂಡಿಸುವಂತ ಕೆಲಸ ನಡೆಯುತ್ತೆ. ಬಹುಶಃ ಜನ ಇಂಥ ಒಂದು ವಿಪರೀತ ಪರಿಸ್ಥಿತಿಯಲ್ಲಿ ಕೂಡ ಧರ್ಮದ ಬಗ್ಗೆ, ದೇವರ ಬಗ್ಗೆ, ಸ್ವಾಮಿಗಳ ಬಗ್ಗೆ ವಿಶೇಷವಾಗಿರುವಂತಹ ಗೌರವ ಭಾವನೆಯನ್ನ, ಭಕ್ತಿಯನ್ನ, ಶ್ರದ್ಧೆಯನ್ನ ಇಟ್ಟುಕೊಂಡಿರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ಸಾತ್ವಿಕ ಶಕ್ತಿಯನ್ನ ಜಾಗೃತಗೊಳಿಸೋದಕ್ಕೆ ಇವತ್ತು ಎಲ್ಲರೂ ಮುಂದಾಗಬೇಕಾಗಿರುವಂತಹದ್ದು ಬಹಳಷ್ಟು ವಿಷಯ. ನಾವಿಲ್ಲೇ ಪಕ್ಕದಲ್ಲಿ ಗದಗದಲ್ಲಿದ್ದರೂ ಕೂಡ ಹದಿನೇಳು ದಿನಗಳಿಂದ ಇಲ್ಲಿ ಒಂದು ಇಂಥದ್ದೊಂದು ಹೋರಾಟ ನಡೆದಿರುವುದು ಗೊತ್ತಿಲ್ಲ. ಯಾಕಂದ್ರೆ ಮಾಧ್ಯಮಗಳು ಕೂಡ ಕೊಪ್ಪಳ ಜಿಲ್ಲೆ ಸುದ್ದಿಯನ್ನ ಗದಗ ಜಿಲ್ಲೆಗೆ ಕೊಡೋದಿಲ್ಲ, ಗದಗ ಜಿಲ್ಲೆ ಸುದ್ದಿಯನ್ನ ಕೊಪ್ಪಳ ಜನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಇದು ಜನಾಂದೋಲನವಾಗಿ ರೂಪುಗೊಳ್ಬೇಕು, ಎಲ್ಲ ಪ್ರದೇಶವನ್ನ ವ್ಯಾಪಿಸಬೇಕು. ಜನ ಒಮ್ಮೆ ಹೇಳ್ಬೇಕು, ಒಮ್ಮೆ ಅಂದ್ರೆ ಎಲ್ಲ ಸರಿ ಆಗ್ತದೆ. ಏನಾಗ್ಬಿಡ್ತದೆ, ಜನರನ್ನು ಹತ್ತಿಕ್ಕುವಂತ ಒಂದು ಶಕ್ತಿನೂ ಕೂಡ ತಾಮಸ ಶಕ್ತಿ ಕೆಲಸ ಮಾಡ್ತದೆ. ಆ ಒಂದು ತಾಮಸ ಶಕ್ತಿಗೆ ಒಳಗಾಗದೆ ಸಾತ್ವಿಕ ಶಕ್ತಿಯನ್ನು ಜಾಗೃತಗೊಳಿಸಬೇಕು. ಜನ ತಮ್ಮ ಸಮಸ್ಯೆಗಳಿಂದ ಹೊರಗೆ ಬರಬೇಕಾದ್ರೆ ಒಂದಾಗಬೇಕು. ಅವರು ಒಂದು ಆಂದೋಲನದ ರೀತಿಯಲ್ಲಿ ಇದನ್ನು ನಡೆಸಿದಾಗ ಮಾತ್ರ ಈ ಸಮಸ್ಯೆಗೆ ಪರಿಹಾರ ದೊರೆಯಬಹುದು ಅನ್ನೋದು ಅಲ್ಲಿರುವಂತಹ ಜನರ ಮನಸ್ಥಿತಿಯನ್ನು ನೋಡಿದಾಗ ನನಗೆ ಕಂಡು ಬಂದಿರುವಂತಹ ಅಂಶ. ಆದರೆ ಅಲ್ಲಿರುವಂತಹ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಬಹಳ ಜನ ಹೇಳಿದ್ರು ಇಲ್ಲಿ ಬೋರ್ವೆಲ್ ಹಾಕ್ಸಿದ್ರು ಕೂಡ ವಿಷಯುಕ್ತವಾಗಿರುವಂತಹ ನೀರು ಬೋರ್ನಲ್ಲಿ ಬರ್ತದೆ, ಮತ್ ಜನ ಹೇಗೆ ಬದುಕ್ತಾರೆ ಅಂತ ಕೇಳಿದೆ ನಾನು. ಇಲ್ಲ, ಒಬ್ಬರು ಇಲ್ಲಿ ಶುದ್ಧ ನೀರಿನ ಘಟಕ ಹಾಕಿ ಕೊಟ್ಟಿದ್ದಾರೆ, ನೀರು ಕುಡಿಲಿಕ್ಕೆ ಮಾತ್ರ ಶುದ್ಧವಾಗಿರುವಂತ ನೀರು ಸಿಗ್ತದೆ, ಉಳಿದೆಲ್ಲ ನೀರು ವಿಷಯುಕ್ತವಾಗಿರ್ತದೆ. ಬೆಳೆಗೂ ಕೂಡ ಅವೇ ನೀರನ್ನು ನಾವು ಬಳಸ್ತೇವೆ. ಇಂಥ ಒಂದು ಪರಿಸ್ಥಿತಿ ಇಲ್ಲಿರುವುದನ್ನು ಗಮನಿಸಿದಾಗ ನಿಜವಾಗಿಯೂ ಈ ಹೋರಾಟ ಏನಿವತ್ತು ನೀವು ಪ್ರಾರಂಭ ಮಾಡಿದ್ದೀರಿ, ಇದೊಂದು ಜನಾಂದೋಲನವಾಗಿ ರೂಪುಗೊಳ್ಳಬೇಕು. ಸಾತ್ವಿಕ ಶಕ್ತಿ, ಪರಿಸರದ ಬಗ್ಗೆ ಕಾಳಜಿ ಇರುವಂಥವ್ರು, ಜೀವಪರ ಕಾಳಜಿ ಉಳ್ಳಂಥವ್ರು, ಸಮಾಜಮುಖಿ ಚಿಂತನೆ ಉಳ್ಳಂತಹ ಜನರು ಒಂದಾಗಿ ಈ ಒಂದು ಹೋರಾಟವನ್ನ ಮುನ್ನಡೆಸಬೇಕು. ಬಹುಶಃ ನಾನು ಹೇಳಿದೆ ಗೋನಾಳ್ ಅವರಿಗೆ, ನೀವು ಹೋರಾಟವನ್ನು ಮುಂದುವರಿಸ್ರಿ, ಸ್ವಾಮಿಗಳ ಅವಶ್ಯಕತೆ ಇದ್ದರೆ ಸಾವಿರಾರು ಜನ ಸ್ವಾಮಿಗಳನ್ನ ಕರೆದುಕೊಂಡು ಬರುವಂತಹ ಜವಾಬ್ದಾರಿಯನ್ನ ನನಗೆ ಬಿಡ್ರಿ ಅಂತ ಹೇಳಿದೆ ನಾನು. ಯಾಕಂದ್ರೆ ಸ್ವಾಮಿಗಳು ಕೂಡ ಅನೇಕ ರೀತಿಯಲ್ಲಿ ಜನಪರ ಜೀವಪರ ಕಾಳಜಿ ಉಳ್ಳಂತವರಿದ್ದಾರೆ. ಜನ ಬದುಕಿದರೆ ಸ್ವಾಮಿಗಳು ಬದುಕ್ತಾರೆ, ನೀರಿದ್ರೆ ಮೀನು ಬದುಕ್ತದೆ, ನೀರಿಲ್ಲ ಅಂದ್ರೆ ಮೀನಿಗೆ ಬದುಕಲ್ಲ. ಸ್ವಾಮಿಗಳು ಬದುಕೋದು ಜನ ಇದ್ರೆ, ಜನರ ಮಧ್ಯದಲ್ಲಿದ್ದರೆ. ಆ ಒಂದು ಹಿನ್ನೆಲೆಯಲ್ಲಿ ಇಂಥ ಒಂದು ಸಾತ್ವಿಕ ಹೋರಾಟವನ್ನ ಇನ್ನಷ್ಟು ಜಾಗೃತಗೊಳಿಸಬೇಕಾದಂತ ಅವಶ್ಯಕತೆ ಇದೆ. ಆ ದಿಶೆಯಲ್ಲಿ ಇವತ್ತು ಸಾತ್ವಿಕ ಶಕ್ತಿಯನ್ನು ಒಂದುಗೂಡಿಸುವಂತ, ಜೀವಪರ ಕಾಳಜಿಯುಳ್ಳಂತಹ, ಸಮಾಜಮುಖಿ ಚಿಂತನೆಯುಳ್ಳಂತಹ ಜನರನ್ನ ಒಂದುಗೂಡಿಸುವಂತ ಇದೊಂದು ಜನಾಂದೋಲನ. ಇದು ಕೇವಲ ಇಲ್ಲಿ ಕೊಪ್ಪಳ ನಗರದಲ್ಲಿ ನಡೆದ ನಡೆಯಂಗಿಲ್ಲ, ಇದು ಗದಗ ಜಿಲ್ಲೆಗೆ ವ್ಯಾಪಿಸಬೇಕು, ಧಾರವಾಡ ಜಿಲ್ಲೆಗೆ ಹೋಗ್ಬೇಕು, ಬೆಂಗಳೂರಲ್ಲಿ ಏನ್ ನಮ್ಮ ಆಳುವ ದೊರೆಗಳಿದ್ದಾರೆ ಅವರವರೆಗೂ ಮುಟ್ಟಬೇಕು. ಆ ದಿಶೆಯಲ್ಲಿ ಇದೊಂದು ಜನಾಂದೋಲನವಾಗಿ ರೂಪುಗೊಳ್ಳಬೇಕಾದಂತಹ ಅವಶ್ಯಕತೆ ಇದೆ. ನಿಜವಾಗಿಯೂ ಇವತ್ತು ಅನೇಕ ಜನ ಕಳೆದ ಇಪ್ಪತ್ತು ವರ್ಷಗಳಿಂದ ಅವರೆಲ್ಲ ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ. ನಮ್ಮ ಜನರ ಕಷ್ಟಕ್ಕೆ ನಾವು ಆಗದೆ ಹೋದ್ರೆ ನಮ್ಮ ಬದುಕು ಕೂಡ ನಿಷ್ಫಲ ಅಂತ ಇರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಜನರ ಆ ಒಂದು ಬದುಕಿಗಾಗಿ ಹೋರಾಟ ಮಾಡುವಂತ ವ್ಯಕ್ತಿಗಳನ್ನ ನಾವೆಲ್ಲ ಬೆಂಬಲಿಸೋಣ, ಪ್ರೋತ್ಸಾಹಿಸೋಣ, ಅವರಿಗೆ ಪ್ರೇರಣೆಯನ್ನು ಕೊಡೋಣ. ಇದೊಂದು ಜನಾಂದೋಲನವಾಗಿ ರೂಪುಗೊಳ್ಬೇಕು ಅನ್ನುವಂಥ ಒಂದು ದಿಶೆಯಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗೋಣ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ.
ಅವೆಲ್ಲ ಸ್ವಾಮಿಗಳು ಕೂಡ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಅವರು ಈಗಾಗಲೇ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಜನಪ್ರತಿನಿಧಿಗಳಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಈ ಭಾಗದ ಒಂದು ದೊಡ್ಡ ಶಕ್ತಿ ಅಂದ್ರೆ ಅದು ಗವಿಸಿದ್ದೇಶ್ವರ ಶ್ರೀಗಳು. ಇವತ್ತು ಏನಾದರೂ ನಾವು ಬೇರೆ ಸ್ವಾಮಿಗಳು ಬಂದು ಹೋರಾಟ ಮಾಡುತ್ತಿದ್ರು ಕೂಡ ಅವರ ನೇತೃತ್ವದಲ್ಲೇನೆ ನಾವು ಇಂಥದ್ದೊಂದು ಹೋರಾಟವನ್ನ ಸಂಘಟಿಸಿ ಜನಾಂದೋಲನವನ್ನು ರೂಪಿಸುವಂತ ಕೆಲಸ ಮಾಡಿದ್ರೆ ಈ ಹಳ್ಳಿಯಲ್ಲಿರುವಂತಹ ಜನ ಬದುಕ್ತಾರೆ. ಇವತ್ತು ನಗರದಲ್ಲಿನೂ ಕೂಡ ಅದೇ ಪರಿಸ್ಥಿತಿ. ನಾನು ನೋಡಿದೆ ಸರ್, ಎಷ್ಟೋ ಹೊಸ ಹೊಸ ಬಡಾವಣೆಗಳ ನಿರ್ಮಾಣ ಆಗ್ತವೆ. ಅಲ್ಲಿ ಮನೆ ಕಟ್ಟಿಸ್ಕೊಳ್ಳೋರು ಒಬ್ರು ಇಲ್ಲ, ಕಸ ಬೆಳೆದು ಬಿಟ್ಟದೆ ಎಲ್ಲ. ರಸ್ತೆ ಮಾಡಿದ್ದಾರೆ, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಒಬ್ರು ಕೂಡ ಅಲ್ಲಿರುವಂತಹ ಪ್ಲಾಟ್ಗಳನ್ನ ಖರೀದಿ ಮಾಡೋದಕ್ಕೆ ಮುಂದೆ ಬರ್ತಾ ಇಲ್ಲ ಅನ್ನುವಂಥ ಒಂದು ವಿಷಯ ಕೇಳಿದ್ದಾರೆ. ಇದನ್ನೆಲ್ಲ ನಾವು ಗಮನಿಸಿ ಇದೊಂದು ಹೋರಾಟ ಮಾಡಬೇಕು. ನಾನು ಸ್ವತಃ ನಮ್ಮ ಅನೇಕ ಜನ ಹಿರಿಯ ಸ್ವಾಮಿಗಳ ಜೊತೆಗೆ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಹತ್ರ ಹೋಗಿ ವಿನಂತಿ ಮಾಡಿಕೊಂಡು ಅವರನ್ನು ಕೂಡ ಜೊತೆಯಾಗಿ ತೆಗೆದುಕೊಂಡೆ ನಾವು ಈ ಒಂದು ಹೋರಾಟವನ್ನು ಮುಂದುವರಿಸೋಣ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಯಾಕಂದ್ರೆ ಈ ಸಾತ್ವಿಕ ಶಕ್ತಿ ಒಂದಾದಾಗ ಮಾತ್ರ ನಮಗೆ ಜಯ. ಅಲ್ಲಿವರೆಗೂ ಜಯ, ತಾಮಸ ಶಕ್ತಿಗೆ ಜಯ ಇರ್ತದೆ, ಅದರ ಒಂದು ಹಂತದವರೆಗೆ ಇರ್ತದೆ. ಕೊನೆಗೆ ಜಯ ಸಿಗೋದು ಸಾತ್ವಿಕ ಶಕ್ತಿಗೆ. ಎಲ್ಲಿ ಧರ್ಮ ಇರ್ತದೆ ಅಲ್ಲೇನೆ ಜಯ ಇರೋದು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಸ್ವಾಮಿಗಳು ಕೂಡ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳನ್ನು ಮೊದಲು ಮಾಡಿಕೊಂಡು ನಾವೆಲ್ಲರೂ ನಿಮ್ಮ ಜೊತೆಗೆ ಇರ್ತೇವೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಈ ಹೋರಾಟ ಇದನ್ನ ಬೇರೆ ಬೇರೆ ರೀತಿಯಿಂದ ಇದೊಂದು ವ್ಯಾಪಕ ಜನಾಂದೋಲನವಾಗಿ ರೂಪುಗೊಳ್ಳುವಂತ ಒಂದು ರೀತಿಯಲ್ಲಿ ಇದರ ಒಂದು ರೂಪುರೇಷೆಗಳನ್ನ ತಾವೆಲ್ಲ ಸಿದ್ಧಪಡಿಸಬೇಕು. ತಾವು ಹೇಳಿದಾಗ ಎಲ್ಲ ಸ್ವಾಮಿಗಳನ್ನು ಕೂಡ ಅಲ್ಲಿ ಕರ್ಕೊಂಡು ಬಂದು ಇದೊಂದು ಹೋರಾಟಕ್ಕೊಂದು ವಿಶೇಷವಾಗಿರುವಂತಹ ಶಕ್ತಿಯನ್ನ, ಬಲವನ್ನು ತುಂಬುವಂತಹ ಒಂದು ಕೆಲಸವನ್ನ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ, ಇದು ಬಹಳ ಗಂಭೀರವಾಗಿರುವಂತಹ ಸಮಸ್ಯೆ ಇದೆ. ಇದನ್ನು ನಾವು ಅಲಕ್ಷ್ಯ ಮಾಡುವಂತಿಲ್ಲ. ಸುಮ್ಮನೆ ಏನೋ ಒಂದು ಹತ್ತು ಹದಿನೈದು ಜನ ನಾವು ಕೂಡಿದೀವಿ, ಹೋರಾಟ ಮಾಡಿದೀವಿ, ಈ ರೀತಿ ಮಾಡಿದ್ರೆ ಅದು ಅವರಿಗೆ ಹೋಗಿ ಮುಟ್ಟೋದಿಲ್ಲ. ಇವತ್ತಿನ ನಮ್ಮ ಜನಪ್ರತಿನಿಧಿಗಳು ಇಂಥ ಸಣ್ಣ ಸಂಖ್ಯೆಗೆ ಹೆದರುವಂತ ಜನ ಅಲ್ಲ ಅವರು. ಇದೊಂದು ಜನಾಂದೋಲನವಾಗಿ ರೂಪುಗೊಂಡಾಗ ಮಾತ್ರ ಅವರನ್ನ ನಾವು ಆ ನಿಗ್ರಹಿಸಬಹುದು ಅನ್ನುವಂಥ ಒಂದು ಮಾತನ್ನು ಈ ಸಂದರ್ಭ ಹೇಳ್ತಾ.